ನಮಸ್ಕಾರ, ನಮ್ಮ ನ್ಯೂಸ್ಗೆ ಸ್ವಾಗತ. ನಮ್ಮ ದೇಶದ ಬ್ಯಾಂಕ್ ಒಂದು ಮೂರೇ ತಿಂಗಳ ಅವಧಿಯಲ್ಲಿ ಮುನ್ನೂರ ಹದಿನೆಂಟು ಕೋಟಿ ನಿವ್ವಳ ಲಾಭವನ್ನು ಗಳಿಸಿದೆ ಅಂತೆ. ಯಾವುದು ಆ ಬ್ಯಾಂಕ್ ಮುನ್ನೂರ ಹದಿನೆಂಟು ಕೋಟಿ ನಿವ್ವಳ ಲಾಭವನ್ನು ಗಳಿಸಿದಾದ್ರೂ ಹೇಗೆ? ಈ ಎಲ್ಲ ಸುದ್ದಿಯನ್ನು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕೆಳಗಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಸ್ ಸ್ನೇಹಿತರೆ, ಮೂರನೇ ತ್ರೈಮಾಸಿಕದಲ್ಲಿ ಮುನ್ನೂರ ಹದಿನೆಂಟು ಕೋಟಿ ನಿವ್ವಳ ಲಾಭ ಗಳಿಸಿದ Canara bank. ಜಾಗತಿಕ ಮಟ್ಟದ ಕೇಂದ್ರ ಸರ್ಕಾರಿ ಸ್ವಾಮ್ಯದ Canara bank ವಾರ್ಷಿಕ ವಹಿವಾಟಿನ ತ್ರೈಮಾಸದ ಪ್ರಗತಿಯನ್ನ ಇಂದು ಪ್ರಕಟಿಸಿದೆ. ಮುನ್ನೂರ ಹದಿನೆಂಟು ಕೋಟಿ ರುಗಳ ನಿವ್ವಳ ಲಾಭ ಗಳಿಸಿದೆ ಎಂಬ ಮಾಹಿತಿ ಈಗ ಹೊರಬಿದ್ದಿದೆ. ಪತ್ರಿಕಾಗೋಷ್ಠಿಯಲ್ಲಿಂದು ಡಿಸೆಂಬರ್ ಮೂವತ್ತೊಂದಕ್ಕೆ ಅಂತ್ಯಗೊಂಡಂತೆ ಬ್ಯಾಂಕ್ನ ತ್ರೈಮಾಸಿಕ ವಹಿವಾಟು ವರದಿಯನ್ನು ಪ್ರಕಟಿಸಿದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಭಾರತಿಯವರು ಒಟ್ಟಾರೆ ಜಾಗತಿಕ ವಹಿವಾಟು ಪ್ರಗತಿ ಹಂತದಲ್ಲಿದೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ. ಸಾಲ ವಸೂಲಾತಿ ಕ್ಷೇತ್ರದಲ್ಲಿ ಹಲವು ದಿಟ್ಟ ಕ್ರಮಗಳಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಹಿಡಿದು ಹಳೆಯದಾದ ಬಾಕಿ ವಸೂಲಾತಿ ಮಾಡಲಾಗಿದೆ. ಇದಲ್ಲದೆ N P A non profitable ಅಸೆಟ್ಸ್ನಲ್ಲೂ ಇಳಿಕೆ ಕಂಡಿರೋದು ಮತ್ತು ಪ್ರಗತಿ ಹಾದಿಯಲ್ಲೇ ನಾವು ಸಾಗುತ್ತಿರೋದು ಮತ್ತಷ್ಟು ಹುಮ್ಮಸ್ಸು ಮೂಡಿಸಿದೆ ಎಂದು ತಿಳಿಸಿದರು. ಕರ್ನಾಟಕ ಸರ್ಕಾರ ಸದ್ಯ ಜಾರಿಗೆ ತಂದಿರುವ ರೈತರ ಸಾಲಮನ್ನಾ ಯೋಜನೆಯಡಿ ರೈತರಿಂದ ಬರಬೇಕಾದ ಬಾಕಿ ನಾಲ್ಕು ಸಾವಿರ ಕೋಟಿಗೂ ಹೆಚ್ಚಿದೆ. ಆದರೆ ಅರ್ಹತೆ ಪ್ರಕಾರ ನಮಗೆ ಸಾವಿರದ ಮುನ್ನೂರು ಕೋಟಿ ರು ಮಾತ್ರ ಮನ್ನಾ ಸಾಧ್ಯವಿದೆ. ಇದನ್ನು ರಾಜ್ಯ ಸರ್ಕಾರ ಭರಿಸಬೇಕಿದೆ ಎಂದರು. ಆರ್ಥಿಕ ವರ್ಷದ ಅಂತ್ಯಕ್ಕೆ ನಾವು ನಿರೀಕ್ಷಿತ ಗುರಿ ಸಾಧಿಸುವ ಹಾದಿಯಲ್ಲಿ ಮುನ್ನುಗ್ಗುತ್ತಿದ್ದೇವೆ. ಕೃಷಿ, ಮನೆ, ಕೈಗಾರಿಕೆಗಳು, ವಾಹನಗಳ ಮೇಲಿನ ಸಾಲ ನೀಡಿಕೆಯೂ ಸಹ ಹೆಚ್ಚಾಗಿದೆ. ಜಾಗತಿಕ ವಹಿವಾಟು ಒಂಬತ್ತು ಪಾಯಿಂಟ್ ತೊಂಬತ್ಮೂರು ಕೋಟಿ ಮುಟ್ಟಿದ್ದು, ಠೇವಣಿ ಐದು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ ಇದೆ. ಒಟ್ಟಾರೆ ಮುಂಗಡ ನಾಲ್ಕು ಪಾಯಿಂಟ್ ಹದಿನೇಳು ಕೋಟಿ ದಾಖಲಾಗಿದೆ ಎಂದು ತಿಳಿಸಿದರು. ಇನ್ನು ಜೊತೆಗೆ ಗ್ರಾಹಕರಿಗೂ ಕೂಡ ಉತ್ತಮವಾದ ಸೇವೆಯನ್ನು ನಾವು ನೀಡ್ತಿದ್ದೇವೆ. ಹಲವಾರು ಬದಲಾವಣೆಯ ಯೋಜನೆಗಳನ್ನು ಕೂಡ ಹಾಕಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ನಾವು ಎದುರು ನೋಡುತ್ತಿದ್ದೇವೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮತ್ತೊಬ್ಬ ಕಾರ್ಯನಿರ್ವಾಹಕರು ಕೂಡ ಇದ್ದರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಜೊತೆಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.